ಸೊ ನೀವು BJP ಅವ್ರ ಡೊಂಗಿತನ ಇದು.
ಹ್ಞೂ
BJP ಅವ್ರು ಏಕಾಂಗಿಯಾಗಿ ಯಾವುದೇ ಇದಿಲ್ಲದೆ ತಂತ್ರಗಾರಿಕೆ ಮಾಡ್ಕೊಂಡು ನಿರಂತರವಾಗಿ ಈ ರೀತಿ ತಂತ್ರಗಾರಿಕೆ ಮಾಡ್ಕೊಂಡು ಬರೋಂಥದ್ದಾಗಿದ್ರೆ
ಈಗ ನೋಡಿ, ಈಗ ನಿತೀಶ್ ಕುಮಾರ್ ವಿಚಾರದ ಸೂರ್ಯ ನಿಮ್ಮನ್ನೇ ಕೇಳಿಬಿಡ್ತೀನಿ. ನಿತೀಶ್ ಕುಮಾರ್ ಅವರು ಪಲ್ಟು ಕುಮಾರ್ ಅಂತ ಅವ್ರಿಗೆ ಇನ್ನೊಂದು ಅಲಿಯಾಸ್ ಪಲ್ಟು ಕುಮಾರ್ ಅಂತ ಅವ್ರಿಗೆ ಇನ್ನೊಂದು ಹೆಸರು ಇರೋದು. ಯಾವ್ದು ಬೇಕಾದ್ರೆ ಪಲ್ಟಿ ಹೊಡಿತಾರೆ ಅವ್ರು, ಯಾವ ಕಡೆ ಬೇಕಾದ್ರೆ ಇದು ಮಾಡ್ತಾರೆ ಅಂತೇಳಿ.
ಹೋಗ್ತಾ ಇರ್ತಾರೆ. ಚಂದ್ರಬಾಬು ನಾಯ್ಡುನು ಅದೇ ರೀತಿ.
ನಿಮಗೇನಾದ್ರು ಒಂದು ಆಪ್ಷನ್ ಇದೆಯಾ? ಅಟ್ಲೀಸ್ಟ್ ನಿತೀಶ್ ಜೊತೆ ಸೇರಿಕೊಂಡು ನಿತೀಶು, ನೀವು ಯಾರು, RJD, Congress ಮೂರು ಸಗಡೆ ನಮ್ಮ ಆಪ್ಷನ್ ಇದೆಯಾ ಅಂದರೆ, ಅಲ್ಲಲ್ಲ, ಕೇಂದ್ರದಲ್ಲಿ ಅಲಯನ್ಸಲ್ಲಿ ಬೇರೆ ಇದ್ದಾರೆ ಅವ್ರನ್ನ ಈಗ ಪಲ್ಟಿ ಓಡ್ಸೋಕ್ಕೂ ಆಗಲ್ಲ ನಿಮ್ಮ ಕೈಲಿ ಅಂತ.
ಅಲ್ಲ, ನಾವು ಅದಕ್ಕೆ ಈಗ ಅಲ್ಲಲ್ಲ, ಅದಕ್ಕೆ ನಾವು ಹೇಳಿರೋದೇನು ಅಂದರೆ, ಈ ರೀತಿ ಪಲ್ಟಿ ಓಡಿಸ್ಕೊಂಡು ಅಧಿಕಾರಕ್ಕೋಸ್ಕರ ಈ ರೀತಿಯಾದಂಥ ಮಾರ್ಗಗಳನ್ನ, ವಾಮ ಮಾರ್ಗಗಳನ್ನ ನಾವು ಅನುಸರಿಸಲ್ಲ.
ಕೇಂದ್ರದ ಅಲಯನ್ಸ್ ಇದ್ದಾರಲ್ಲ ಅವರು. ಹಾಂ ಹ್ಞೂ
ನೇರವಾದಂಥ ಚುನಾವಣೆಯನ್ನು ಮಾಡ್ತೀವಿ.
ಹ್ಞೂ
ಈಗ ಆಮ್ ಆದ್ಮಿ ಪಾರ್ಟಿಯವರು ನಮ್ಮ ಜೊತೆಗೆ ಇದರಲ್ಲಿದ್ರು, ಇಂಡಿಯಾ ಮೈತ್ರಿಕೂಟದಲ್ಲಿ.
ಹ್ಞೂ
ಸೊ ಅವ್ರದ್ದೇ ಆದಂಥ ಕೆಲವೊಂದು ಇದಿರ್ತವೆ, ಸೊ ರಿಸರ್ವೇಷನ್ಸು.
ಹ್ಞೂ ಹ್ಞೂ
ನಾವು ಇದನ್ನು ಅಂದರೆ ರಿಜಿಡಿಟಿ ಜಾಸ್ತಿ ಇದೆ. ಸೊ ಮಮತಾ ಬ್ಯಾನರ್ಜಿ ಅವ್ರಿಗೂ ಒಂದು ರಿಜಿಡಿಟಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವ್ರು ಯಾರೂ ಕೂಡ BJP ಮೈತ್ರಿಕೂಟದಲ್ಲಿರುವಷ್ಟು ಈಗ ಚಂದ್ರಬಾಬು ನಾಯ್ಡುನ ಯಾವುದೋ ರೀತಿ ಎದುರಿಸ್ದಂಗೆ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಇದನ್ನು ಶಿವಸೇನೆ ಮತ್ತು ಶರದ್ ಪವಾರ್ ಅವರ ಏಕನಾಥ್ ಶಿಂದೆ ಅಲ್ಲ, ಶರದ್ ಪವಾರ್ ಅವರ ಇವ್ರನ್ನ ಒಡೆದು, ಅದು ಯಾರು ಅಶೋಕ್ ಚವ್ಹಾಣ ಇವ್ರನ್ನ, ಸೊ ಅವ್ರನ್ನೆಲ್ಲ ಎದುರಿಸ್ದಂಗೆ CBI ಕೇಸ್ಗಳು ಹಾಕೋದು.
ಹ್ಞೂ ಏಕನಾಥ್ ಶಿಂದೆ. ಹ್ಞೂ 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 ಹ್ಞೂ
ಅಲ್ಲಿ ಇದರಲ್ಲೂ ಕೂಡ ಸುವೇಂದು ಅಧಿಕಾರಿ ಮಮತಾ ಬ್ಯಾನರ್ಜಿ ಅವ್ರ ಪಾರ್ಟಿಲಿದ್ದವರು, ಅವ್ರನ್ನೂ ಕೂಡ ಶಾರದಾ ಚಿಟ್ ಫಂಡ್ ಹಿಮಂತ್ ಬಿಸ್ವಾ ಶರ್ಮಾ.
ಹ್ಞೂ ಹ್ಞೂ ಹಿಮಂತ ಬಿಸ್ವಾ ಶರ್ಮಾ ಇನ್ನೊಂದು ಕಡೆ, ಇನ್ನೊಂದು ಕಡೆ.
ಸೊ ಈ ಥರದ್ದು ಒಂದು ತಂತ್ರಗಾರಿಕೆನ ನೀವು ಒಳ್ಳೇದು ಅಂತ ಹೇಳ್ತೀರಾ, ಅಥವಾ ನೇರವಾಗಿ ರಾಜಕಾರಣದಲ್ಲಿ ಕರಪ್ಷನ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳುವಂಥದ್ದು ಒಳ್ಳೇದು ಅಂತ ಹೇಳ್ತೀರಾ?
ಹ್ಞೂ
ನೀವು ಕರಪ್ಷನ್ ವಿರುದ್ಧ ಇದ್ದೀವಿ ಅಂತ ಹೇಳ್ಕೊಂಡು ಆ ಕರಪ್ಟ್
ಬಟ್ ಅಲ್ಟಿಮೇಟ್ಲಿ ಏನಾಗುತ್ತೆ ಸೂರ್ಯ ಸೂರ್ಯ
ಬಿಡಿ ಸರ್,
ಆ ಮಾರ್ಗದಲ್ಲಿ
ಸೂರ್ಯ
ಕರಪ್ಷನ್ ಬಗ್ಗೆ ನೀವು
ಅಧಿಕಾರ
ಸೂರ್ಯ ಸೂರ್ಯ
ಮಾತಾಡುವಂತ ಇದೇ ಇಲ್ಲ.
ತಗೊಳ್ಳೋವಂಥದ್ದು,
ಇಲ್ಲೇನಾಗುತ್ತೆ ಗೊತ್ತಾ? ಇದು ನಾನು ಒಳ್ಳೇದು ಅಂತ ಹೇಳ್ತಿದ್ದೀನ, ಉತ್ಕರ್ಷ್ ಒಳ್ಳೇದು ಅಂತ ಹೇಳ್ತಿದ್ದಾರಾ, ಸೂರ್ಯ ಒಳ್ಳೇದು ಅಂತ ಹೇಳ್ತಿದ್ದಾರಾ ಅಂತ ಅಲ್ಲ, ಹಂಗಲ್ಲ, ಅದು ಅಲ್ಲ ನನ್ನ ಪ್ರಶ್ನೆ.
ಅಧಿಕಾರಕ್ಕೆ ಬನ್ನಿ ಅಂತ ನೀವೇನಾದರೂ ಮಾಡಿ.
ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಈ ವಾದವನ್ನು ಜನಗಳಿಗೆ ಕನ್ವಿನ್ಸ್ ಮಾಡಿ ಅದನ್ನು ಮತವಾಗಿ ಕನ್ವರ್ಟ್ ಮಾಡ್ತೀರಾ ಅಂತ ಪ್ರಶ್ನೆ ಅಷ್ಟೇ ಬರೋದು ಅಲ್ಟಿಮೇಟ್ಲಿ.
ಅದೇ ಈಗ
ಅಷ್ಟೇ,
ಹ್ಞೂ
ಒಂದು ಏನಾಗಿದೆ ಅಂದರೆ, ಸೊ ನಮ್ಮ ವಾದವನ್ನು ತಲುಪಿಸ್ಬೇಕಾಗಿರುವಂಥ ನೀವು ಅದನ್ನು ಹೇಳೋದು ಮಾಧ್ಯಮಗಳು.
ಹ್ಞೂ
ಸೊ ಮಾಧ್ಯಮಗಳು ಯಾವತ್ತಿದ್ರು ಒಂದು ಸೈಡ್ ಹೇಳಿದ್ದಾರೆ. ಇವತ್ತು ನೀವು ಬಾಂಬ್ ಅಲ್ಲ, ಒಂದು ನಿಮಿಷ ಇರಿ, ತೋರಿಸ್ತೀರಾ.
ಯಾರಿಗೆ? rahul gandhi press meet 2 ಗಂಟೆ ತೋರಿಸಿದೀವಲ್ರಿ ನಾವು. ಹಾಂ
ಸೊ ಆದರೆ
ಮಾಧ್ಯಮನೇ ಸರಿ ಇಲ್ಲ.
ಇರಿ, ಮಾಧ್ಯಮನೇ ಸರಿ ಇಲ್ಲ, ಕೊನೆಗೆ ನಮ್ಮ ಮೇಲೆ ಹಾಕ್ಬಿಟ್ರಿ.
ಒಂದು ನಿಮಿಷ ಇರಿ, ಈಗ ನಿಮ್ಮ ಈಗ ಅಲ್ಲಲ್ಲ, ಸೊ ಏ ಲೆವೆಲ್ ಪ್ಲೇಯಿಂಗ್ ಫೀಲ್ಡು ಬ್ಯಾಲೆನ್ಸಿಂಗ್ ಅಂತೀರಲ್ಲ, ಸೊ ಈ ಬ್ಯಾಲೆನ್ಸಿಂಗ್ ಅಲ್ಲ, ಬ್ಯಾಲೆನ್ಸಿಂಗಲ್ಲಿ ಮಾಧ್ಯಮ ಇಲ್ಲ.
ಈಗ ಚುನಾವಣಾ ಆಯೋಗ ಬಿಟ್ರಿ, ಈಗ ಚುನಾವಣಾ ಆಯೋಗ ಬಿಟ್ಬಿಟ್ಟು ನಮ್ಮ ಕಡೆ ಬಂದ್ಬಿಡ್ತೀವಿ ಇವಾಗ. ಅಲ್ರಿ, ಚುನಾವಣಾ ಆಯೋಗದ ಬಗ್ಗೆ ಹೇಳ್ತೀರಿ, ಮಾಧ್ಯಮದ ಕಡೆ ಬಂದ್ಬಿಟ್ರಲ್ರಿ. ಹಾಂ ಹ್ಞೂ
ಇವತ್ತು ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಯಿತು, ಪುಲ್ವಾಮಾ ಘಟನೆಯಾಗಿ ಎಷ್ಟು ದಿನ ಆಯಿತು, ಸೊ ಆ ಘಟನೆ ಇನ್ನು ಪಹಲ್ಗಾಮ್ ಘಟನೆಯಾಗಿ ಎಷ್ಟು ದಿನ ಆಯಿತು.
ಹ್ಞೂ ಪಹಲ್ಗಾಮು. ಹ್ಞೂ
ಸೊ ಇದನ್ನು ಪ್ರಶ್ನೆ ಮಾಡಿದ್ರೆ ನೀವು ವೈಫಲ್ಯ, ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆಯ ವೈಫಲ್ಯ ಇದೆ, ನೀವು ರಾಜೀನಾಮೆ ಕೊಡಬೇಕು ಅಂದರೆ ವಿರೋಧ ಪಕ್ಷದವ್ರು ದೇಶದ್ರೋಹಿಗಳು ಅಂದ್ಬಿಡ್ತಾರೆ.
ಹ್ಞೂ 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 ಯಾರು ನಾವಾ?
ನೀವಲ್ಲ, ಇವರು.
ಓಕೆ, ಇವರು. ಹಾಂ ಹ್ಞೂ
ಸೊ ಅದನ್ನು ನೀವು ಇನ್ನೂ ಎತ್ತಿ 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 ತೋರಿಸ್ತೀರ.
ಈಗ ನಾವು narendra modi ಅವರು ಅಲ್ಲ ರೀ, narendra modi ಅವರು ಆಸ್ಪತ್ರೆಗೆ ಬಂದು ಪ್ರತಿ ಬಾರಿ ಬಾಂಬ್ ಸಂತ್ರಸ್ತರಾದಾಗ ಅವ್ರ ಆಸ್ಪತ್ರೆಗೆ ಬಂದು ಆಪಲ್ ಕೊಡೋದು ತೋರಿಸ್ತೀವಿ, rahul gandhi ಮಾತಾಡೋದು ತೋರಿಸ್ತೀವಲ್ಲ ನಾವು.
ಸೊ ಅದನ್ನ ನರೇಟಿವ್ ಇದೆಯಲ್ಲ, ಅಲ್ಲ ಆಸ್ಪತ್ರೆ ಅದು ಆಮೇಲೆ ಶೂಟಿಂಗಲ್ಲಿ ಇರ್ತಾರೆ. ಅಲ್ಲ, ಅವ್ರು ಭೂತಾನ್ಗೆ ಹೋಗೋದು ಪ್ರಶ್ನೆ ಅಲ್ಲ, ಭೂತಾನ್ಗೆ ಹೋಗೋದು ಪ್ರಶ್ನೆ ಮಾಡಲ್ಲ.
ಹ್ಞೂ
ಇಲ್ಲಿ narendra modi ಅವರು ಭೂತಾನಿಂದ ಮೆಸೇಜ್ ಕೊಡ್ತಾರೆ.
ಹ್ಞೂ
ಯಾರು ವಿದೇಶ ಪ್ರವಾಸವನ್ನು ಮೊಟಕುಗೊಳಿಸಿ narendra modi ಅವರು ವಾಪಸ್ ಬಂದರು ಇಲ್ಲ.
ಅಮಿತ್ ಶಾ ಘಟನೆ ನಡೆದ ಕೆಲವೇ ಗಂಟೆಗಳ ಸ್ಪಾಟಿಗೆ ಬಂದ್ರಲ್ರಿ, ಅದನ್ನ ಯಾಕ್ರಿ ಮಾತಾಡ?
ಸೊ ಅಮಿತ್ ಶಾ ಎಲ್ಲಿದ್ರು? ಆಮೇಲೆ ಅಮಿತ್ ಶಾ ಘಟನೆ ಆಮೇಲೆ ಇದನ್ನ ಇದು ಪುಲ್ವಾಮಾ ದಾಳಿ ಆದಾಗ ಇವರು ಶೂಟಿಂಗಲ್ಲಿದ್ದರು, ನ್ಯಾಷನಲ್ ಜಿಯೋಗ್ರಫಿ ಚಾನೆಲ್ ಶೂಟಿಂಗ್ ಮಾಡ್ತಾಯಿದ್ರು ಬಿಹಾರಲ್ಲಿ.
ಪಹಲ್ಗಾಮ್ಗೂ ಹೆಲಿಕಾಪ್ಟರ್ ಇಳಿದ್ರಲ್ಲ ಅವ್ರು ಅಲ್ಲೇನೆ. ಪೆಹಲ್ಗಾಮಲ್ಲಿ ಹೆಲಿಕಾಪ್ಟರ್ ಇಳಿದ್ರ ಇಲ್ವಾ ಅವರು? ಹಾಂ, okay. ಹ್ಞೂ ಹ್ಞೂ
ಸೊ ಆ ಥರದ್ದೊಂದು ಪ್ರಧಾನಮಂತ್ರಿಯವರು
ಸೊ ಈಗ ಮೊದಲೇ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ನಾನು ಶೂಟಿಂಗ್ ಹೋಗ್ಬಾರ್ದು ಅಂತ ನಿಂತಿರ್ಬೇಕಾಗಿತ್ತು ಅವರು.
ಅಲ್ಲ, ನಿಮ್ಗೆ ಹಂಗಾರೆ ಗುಪ್ತಚರ ಇಲಾಖೆ
ಅಲ್ಲ ನೋಡಿ, ಇವರು
ಈಗ ಏನೇನೋ
ಹಾಕಿರೋದು ಅಲ್ಲ,
ಅದಕ್ಕೆ ಹೋಲಿಕೆ ಮಾಡ್ತಾರೆ ಸರ್.
ಹೇಳ್ತಿರಲ್ರಿ ಸೂರ್ಯ ನೀವು.
ಗುಪ್ತಚರ ಇಲಾಖೆಗಳೇ
ಇವ್ರು ಏನ್ ಮಾತಾಡ್ತಾರೆ?
ಉತ್ಕರ್ಷ್ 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 ಇರಿ.
ಹಾಕಿರೋದು. ಗುಪ್ತಚರ ಇಲಾಖೆಗಳನ್ನ ಆಮೇಲೆ ಎಷ್ಟು ನೀವು ಸರ್ವ ಪಕ್ಷದ ಸಭೆ ಕರೆದಿದ್ದೀರಾ, ಎಷ್ಟು ಮೀಟಿಂಗ್ ಮಾಡಿದ್ದೀರಾ, ಎಷ್ಟು ನೀವು ವಿದೇಶಾಂಗ ಸಚಿವಾಲಯ ಎಷ್ಟು ಕೆಲಸ ಮಾಡಿದೆ.
ಹ್ಞೂ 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 ಈಗ ಉತ್ಕರ್ಷ್ ಉತ್ಕರ್ಷ್ ಒಂದು ಕ್ವಶನ್,
ಇವತ್ತು ವಿದೇಶಾಂಗ ಸಚಿವಾಲಯದ ಇದನ್ನ ಕ್ಯಾಬಿನೆಟ್
ಡೇಟಾ ಕೊಡಿ ಸರ್, ನಾನು ಅವಾಗಲೇ
ಒಂದು ನಿಮಿಷ ನಿಮಿಷ ಒಂದು ನಿಮಿಷ
ಸೆಕ್ರೆಟರಿ ಹೆಸರು ಹೇಳಿ
ಕೊಟ್ನಲ್ಲ,
ನಿಮಿಷ
ನೋಡೋಣ.
ಒಂದು ಡೇಟಾ ಕೊಡದೆ ಸುಮ್ಮನೆ ಗಾಳಿಲಿ
ಉತ್ಕರ್ಷ್ ಉತ್ಕರ್ಷ್ ಉತ್ಕರ್ಷ್.
ಮುಂಚೆ
ಈಗ ನನ್ನೊಂದು
ಗುದ್ದಾಡಿಸ್ಬೇಡಿ.
ಕ್ಯಾಬಿನೆಟ್ ಸೆಕ್ರೆಟರಿ ಹೆಸರೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ.
ಪ್ರಾಬ್ಲಮ್ ಇದೆ ಇಡೀ ವಿಚಾರದಲ್ಲಿ, ನರೇಶನ್ಗಳ ವಿಚಾರದಲ್ಲಿ ಕೆಲವರು ಮಾತಾಡ್ತಾರೆ, ನಾನು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ಏನಂತ ಹೇಳಿದ್ರೆ, ಈಗ ಕಾಂಗ್ರೆಸ್ ಅವಧಿಯಲ್ಲಿ ಒಂದು ದಾಳಿ ಆಯಿತು ಅಂತ ಅಂದ್ಕೊಳ್ಳಿ. ಕಾಂಗ್ರೆಸ್ಸು, ಸಾಬ್ರು, ಪಾಕಿಸ್ತಾನ ಇವ್ರು ಸರಿ ಇಲ್ಲ ಅಂತಾರೆ. ಈ ದೇಶದ ಗೃಹ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಇಮ್ಮಿಡಿಯೇಟ್ ವಿರೋಧ ಪಕ್ಷಗಳು ಮಾತಾಡ್ತವೆ. ಇದೇ ಪುಲ್ವಾಮಾ, ಪೆಹಲ್ಗಾಮ್ ಅಥವಾ ಡೆಲ್ಲಿ ಈ ಬ್ಲಾಸ್ಟ್ ಆದಾಗ ಸಾಂತ್ವನ, ಪಾಕಿಸ್ತಾನ ಸರಿ ಇಲ್ಲ ಅನ್ನೋ ಒಂದು ಆ್ಯಂಗಲಲ್ಲಿ ಹೋಗ್ತಾರೆ ಹೊರತು ಅಮಿತ್ ಶಾ ಏನು ಮಾಡ್ತಾ ಇದ್ದಾರೆ, ರಕ್ಷಣಾ ಸಚಿವರು ಏನು ಮಾಡ್ತಾ ಇದ್ದಾರೆ, ಗುಪ್ತಚರ ಏನು ಮಾಡ್ತು, 6-6 ತಿಂಗಳು 7-7 ತಿಂಗಳು ಒಂದೊಂದು ದಾಳಿಗಳಾಗೋದು, ಬರೀ ಕಣ್ಣೀರು ಸುರಿಸೋದು, ಆಸ್ಪತ್ರೆಗಳಿಗೆ ಹೋಗೋದು, ಬ್ಯಾಂಡೇಜ್ ಹಾಕೊಂಡಿರೋ ಕೈ ಮುಟ್ಟೋದು, ಕಣ್ಣು ಮುಟ್ಟೋದು, ತಲೆ ಮುಟ್ಟೋದು, ಓ ಇದು ಆಗಬೇಡಿ ನಾನು ಇದೀವಿ ಅಂತ ಹೇಳೋದು. ಇವ್ರಿಗಾದ್ರೂ ಒಂದು ನ್ಯಾಯ ಆಗ್ತಾ ಇದೆ ಈ ದೇಶದಲ್ಲಿ, ನಿಮ್ಗಾದ್ರೂ ಒಂದು ನ್ಯಾಯ ಮಾಡ್ತಿದ್ದಾರಾ?
ಈಗ 2008ರಲ್ಲಿ ಹೌದು ಸರ್, ಅದನ್ನೇ ನಾನು ಕಾಂಗ್ರೆಸ್ ವಕ್ತಾರ ಕೇಳಕ್ಕೆ ಇಷ್ಟಪಡ್ತೀನಿ.
ಬಾಂಬ್ ಬ್ಲಾಸ್ಟ್ ಸೇಮೆ, ಕಾಂಗ್ರೆಸ್ ಕಾಲದಲ್ಲಾದ್ರೂ ಬಾಂಬ್ ಬ್ಲಾಸ್ಟೇ, ನಿಮ್ಮ ಕಾಲದಲ್ಲಾದ್ರೂ ಸೇಮೆ.
2008ರಲ್ಲಿ ತಾಜ್ ಹೋಟ್ಲ್ ಮೇಲೆ ಅಟ್ಯಾಕ್ ಆಯ್ತಲ್ಲ ಸ್ವಾಮಿ, ಆಗ ಅಧಿಕಾರಕ್ಕೆ ನಾವು ಬಂದು ನೀವು ಬಂದ್ರ? ಹಾಗಾದ್ರೆ ನೀವೇ ಮಾಡಿಸಿದ್ರ ತಾಜ್ ಹೋಟ್ಲ್ ಮೇಲೆ ಅಟ್ಯಾಕ್ 2008ರಲ್ಲಿ? ಯಾರು ಮಾಡಿಸಿದ್ರು?
ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿಸಿದ್ರಲ್ಲ,
ಹ್ಞೂ ಹ್ಞೂ
ಅಲ್ಲ ಕೇಳಿಸ್ಕೊಳ್ರಿ, ಈಗ ನಾವು ಈಗ ನೋಡಿ ಒಂದ್ ನಿಮಿಷ
ಅಲ್ಲ ಯಾರು ಮಾಡಿಸೋದಂದ್ರೆ ನೀವೇ ಮಾಡಿಸಿರ್ತೀರಾ.
ಹ್ಞೂ ಹ್ಞೂ
ಕೇಳಿ, ನಾವು ನಿಮ್ಮ ರೀತಿನೇ ವಿತಂಡವಾದ ಮಾಡಿದ್ರೆ ಕೇಳ್ಬೋದು. ಇದು ಕೇಳೋದು ಎಷ್ಟೇನೋ ಗೊತ್ತಿಲ್ಲ.
ಈಗ ಪ್ರತಾಪ್ ಸಿಂಹ
ರಾಜೀವ್ ಗಾಂಧಿ ಅವರು ಹತ್ಯೆ ಆಯ್ತು, ದುರಂತ, ಅದು ಯಾರು ಒಪ್ಲಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಇವರೇ ಮಾಡ್ತಾರೆ, ಅಧಿಕಾರಕ್ಕೆ ಇವರೇ ಬಂದ್ರಲ್ಲ, ಕೇಳ್ಬೋದಾ ನಾವು? ರೀ, ಭಯೋತ್ಪಾದನೆ ಎನ್ನುವಂಥ ವಿಚಾರವನ್ನ ಎಲ್ಲರೂ ಕೈ ಜೋಡಿಸಿ ಹೋರಾಟ ಮಾಡಬೇಕು. ಅದು ಬಿಟ್ಬಿಟ್ಟು ಅಲ್ಲಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ನೀವು ಮಾತ್ರ ಸುಮ್ಮನೆ ಇದ್ದೆ ನಾನು.
ನಮ್ ಜೊತೆ ಯಾಕೆ ಜೋಡಿಸಿಲ್ಲವ ನೀವು? ಅವಾಗಾದ್ರೆ ಪ್ರಶ್ನೆಗಳನ್ನ
ರೀ, ಬಸವರಾಜ್ ರಾಯರೆಡ್ಡಿ ಅವರೊಬ್ಬ ಸೀನಿಯರ್ ಕಾಂಗ್ರೆಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಒಂದು ಕಾಮನ್ ಸೆನ್ಸ್ ಬೇಡವಾ ಅವ್ರಿಗೆ? ಏನ್ ಸ್ಟೇಟ್ಮೆಂಟ್ ಕೊಡ್ತಕ್ಕಂಥದ್ದು? ನೀವು ಚುನಾವಣೆಗೋಸ್ಕರ ಮಾಡ್ತೀರಾ ಅಂತ ಈ ರೀತಿ ಹೇಳಿಕೆ ಕೊಡ್ತಾರಲ್ರಿ, ಒಂದ್ ನೈತಿಕತೆ ಇಲ್ವಾ ನಿಮ್ಗೆ?
ಹಾ ಹೌದು, ಚುನಾವಣೆಗೆ ಅನುಮಾನ ಬಂದೇ ಬರುತ್ತೆ, ಅನುಮಾನ ಬಂದೇ ಬರುತ್ತೆ.
ಜನ ಅದಕ್ಕೆ ನಿಮಗೆ ಚೀಮಾರ ಹಾಕಿರೋದು.
narendra modi ಅವ್ರ ರ್ಯಾಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಬ್ಲಾಸ್ಟ್ ಆಗುತ್ತೆ.
ತಾಕತ್ತಿದ್ರೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಇದನ್ನ ಖಂಡನೆ ಮಾಡಕ್ ಹೇಳಿ. ಅದ್ ಬಿಟ್ಬಿಟ್ಟು ಸುಮ್ಮನೆ ಚುನಾವಣೆಗೋಸ್ಕರ ನೀವೇ ಮಾಡ್ಸಿದೀರಾ, ಒಂದ್ ದಿವಸದ ಮುಂಚೆ ಏನ್ ಮಾಡ್ತಾರ್ರಿ ಗೊತ್ತಿದೆ ನಿಮ್ ನೈತಿಕತೆ.
ಏನಲ್ಲ, ಖಂಡನೆ ಮಾಡೇ ಮಾಡ್ತಾರೆ. ನೀವು ತಾಕತ್ತಿದ್ರೆ ಫಸ್ಟು ಸೈನ್ಯವನ್ನ ಇದನ್ನ ಕರೆಕ್ಟಾಗಿ ಇಟ್ಕೊಳ್ಳಿ.
ನಿಮ್ಮ ಯಾಕೆ ಜನ ನಿಮ್ಮನ್ನ ಯಾಕೆ ವಿರೋಧ ಮಾಡ್ತಾ ಇದಾರೆ ಅಂತಂದ್ರೆ ಈ ಅಪೀಸ್ಮೆಂಟ್ ಪಾಲಿಟಿಕ್ಸ್, ಖಂಡನೆ ಮಾಡುವಂತ ತಾಕತ್ತಿದೆಯಾ ಅವ್ರಿಗೆ?
ರ್ಯಾಡರ್ ಎಲ್ಲಿ ಹೋಗ್ಬಿಡುತ್ತೆ? ಮೋಡದ ಮೇಲೆ ಏರೋಪ್ಲೇನ್ ಹೋಗ್ಬಿಟ್ರೆ ರ್ಯಾಡರ್ ಇಂದ ಅವಾಯ್ಡ್ ಆಗ್ಬಿಡುತ್ತೆ ಅನ್ನೋ ಪ್ರೈಮ್ ಮಿನಿಸ್ಟರ್ ಇಲ್ಲ ಈ ದೇಶದಲ್ಲಿ.
ಹ್ಞೂ
ಖಂಡನೆ ಮಾಡುವಂತ ನೈತಿಕತೆ ಇದೆಯೇನ್ರಿ?
ಅಂತ ಪ್ರೈಮ್ ಮಿನಿಸ್ಟರ್ಗಳು ಇರ್ಲಿಲ್ಲ.
ಇರಿ, ಒಂದು ನಿಮಿಷ ಇರಿ ಸೂರ್ಯ, ಸೂರ್ಯ ಒಂದು ನಿಮಿಷ ಇರಿ. ಹಾಂ,
ಬರೀ ನೀವ್ ಹೇಳಿದ್ದೇನೋ, ನೀವು ಚುನಾವಣೆ ಮುಂಚೆ ಮಾಡ್ಬಿಟ್ರಿ, ಇಲ್ಲೇನೋ ಷಡ್ಯಂತ್ರ ಅಂತ. ಯಾರಾದ್ರೂ ನಿಮ್ ಒಬ್ರೊಬ್ರು ರೀ, ನಿಮ್ rahul gandhi ಅವರು ಒಂದೇ ಒಂದು ಟ್ವೀಟ್ ಬಂತೇನ್ರಿ, ಮಾತನಾಡಿದ್ರೇನ್ರಿ ಇದು ತಪ್ಪು, ಇದಾಗಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ?
ಆಗಿರೋದು ಸರಿ ಅಂತ ಯಾರು ಹೇಳ್ತಾರೆ?
ಯಾವ ನೈತಿಕತೆ ಇಲ್ಲ ನಿಮ್ಗೆ. ಇದೇ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನ ಪೀಪಲ್ have rejected.
ಯಾರು appeasement ಪಾಲಿಟಿಕ್ಸ್ ಅಲ್ಲ
ಇವತ್ತು
ಸರಿ ಸರಿ,
ಇದನ್ನ,
ಬಿಹಾರದಲ್ಲೂ ರಿಜೆಕ್ಟ್ ಮಾಡಿ ಕಳಿಸ್ತಾರೆ,
ಬಂದೆ ಬಂದೆ
ಇದಾದ್ರೆ ಅಪೀಸ್ಮೆಂಟ್
ನೋಡ್ತಾ ಇರಿ.
ಬಂದೆ ಉತ್ಕರ್ಷ್, ಬಂದೆ.
ಪಾಲಿಟಿಕ್ಸ್ ಆಗ್ಬಿಡುತ್ತೆ,
ಒಂದೊಂದು ಬ್ರೇಕ್, ಒಂದು ಬ್ರೇಕ್,
ಇದನ್ನೇ ನಾವು ವಿರೋಧ ಮಾಡ್ತಿರೋಂಥದ್ದು.
ಇದಾದ್ರೆ ಅಪೀಸ್ಮೆಂಟ್.
ಒಂದೊಂದು ಬ್ರೇಕ್ ಟೈಮ್, ಒಂದು ಬ್ರೇಕ್.